ಪುಟ ಅಮ್ಮ, ತಮ್ಮ ಹೆಸರು ಅಮ್ಮ? ಇನ್ನೊಂದ್ಸಲ ಹೇಳ್ರಿ. ಹಾಂ, ಮಾಯಾದೇವಿ. ಯಾವ ಊರು ಪುಟ? ಕಣ್ಣೂರು. ಯಾವ ಕ್ಲಾಸು? 10th. Very good. Very good ಅಮ್ಮ. ನಾಳೆ ಬರೋ ಮಾರ್ಚಿಗೆ SSLC ಪರೀಕ್ಷೆ ಬರೆಯಾಗ್ತದೆ. ಖುಷಿ ಅನ್ಸತ್ತದಲ್ಲ?
ಪ್ರಾಥಮಿಕ ಹಂತದ ಕೊನೆಯ ಘಟ್ಟವಾದ ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನ ಭಯಭೀತರಾಗದೆ ಸಂಭ್ರಮಿಸಿ ಬರೆಯುವ ಉದ್ದೇಶಕ್ಕಾಗಿ ಮಿಸ್ ಕಾಲ್ ಮಾಡಿ ಉತ್ತರ ಪಡೆಯಿರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಗೋಕಾಕ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಬಿ ಬೆಳಗಾರ್ ಅವರು ಶಿಕ್ಷಣ ಇಲಾಖೆ ಚಿಕ್ಕೋಡಿ ಸಹಯೋಗದೊಂದಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಗೋಕಾಕ ಇವರ ನೇತೃತ್ವದಲ್ಲಿ ನಗರದ ಮಯೂರ ಶಿಕ್ಷಣ ಸಂಸ್ಥೆಯ ಸಭಾಭವನದಲ್ಲಿ ನಡೆದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಮಿಸ್ ಕಾಲ್ ಮಾಡಿ ಉತ್ತರ ಪಡೆಯಿರಿ ಎಂಬ ಫೋನ್ ಇನ್ ಕಾರ್ಯಕ್ರಮಕ್ಕೆ ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿದರು. ಒಂದು ಮಿಸ್ ಕಾಲ್ ಒಬ್ಬ ವಿದ್ಯಾರ್ಥಿಯ ಭವಿಷ್ಯ ಬದಲಾಯಿಸುತ್ತದೆ. ಪರೀಕ್ಷೆ ಎಂದರೆ ಭಯದಲ್ಲಿರುವ ವಿದ್ಯಾರ್ಥಿಗಳಿಗೆ ಆತ್ಮಸ್ಥೈರ್ಯ ಹೆಚ್ಚಿಸಲು 7 ದಿನಗಳವರೆಗೆ ಈ ಕಾರ್ಯಕ್ರಮ ಇದ್ದು, ಮಕ್ಕಳಿಗೆ ತಮ್ಮ ಉತ್ತರ ತೃಪ್ತಿ ನೀಡದೇ ಇದ್ದಲ್ಲಿ ಮತ್ತೆ ಕರೆ ಮಾಡಿದ್ದಲ್ಲಿ ತಾಳ್ಮೆಯಿಂದ ಉತ್ತರಿಸಲು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮಿಸ್ ಕಾಲ್ ಮಾಡಿದ ವಿದ್ಯಾರ್ಥಿಗಳಿಗೆ ಉತ್ತರ ನೀಡಲು ಭಾಷಾವಾರು ಶಿಕ್ಷಕರು ಕರೆ ಸ್ವೀಕರಿಸಿ ವಿದ್ಯಾರ್ಥಿಗಳಿಗೆ ತಿಳಿಯುವ ರೀತಿಯಲ್ಲಿ ಸಹನೆಯಿಂದ ತಿಳಿಸಿದರು. ಕೇವಲ ಗೋಕಾಕ ಶಿಕ್ಷಣ ವಲಯವಷ್ಟೇ ಅಲ್ಲದೆ ರಾಜ್ಯದ ವಿವಿಧ ಭಾಗಗಳಿಂದ ವಿದ್ಯಾರ್ಥಿಗಳು ತಿಳಿಯದ ವಿಷಯಗಳ ಬಗ್ಗೆ ಮಿಸ್ ಕಾಲ್ ಉತ್ತರ ಪಡೆದು ತೃಪ್ತರಾದರು. ಈ ಕಾರ್ಯಕ್ರಮದಲ್ಲಿ ಗೋಕಾಕ ತಹಸೀಲ್ದಾರ್ ಡಾಕ್ಟರ್ ಮೋಹನ್ ಬಸ್ಮೆ, ಶಾಸಕರ ಆಪ್ತ ಸಹಾಯಕ ಸುರೇಶ ಸನದಿ, ಮೂಡಲಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಅಜಿತ್ ಮನ್ನಿಕೇರಿ, ಗೋಕಾಕ ವಲಯದ ಡಿಎಸ್ಪಿ ಎಚ್ಡಿ ನಗರ, ಪಿಎಸ್ಐ ಕೆ ವಾಲಿಕಾರ್, ಕ್ಷೇತ್ರ ಸಮನ್ವಯ ಅಧಿಕಾರಿ ಎಂಬಿ ಪಾಟೀಲ್, ಶಿಕ್ಷಣ ಸಂಯೋಜಕರಾದ ಎಂಆರ್ ಪಾಟೀಲ್ ಸೇರಿದಂತೆ ವಿವಿಧ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಭಾಷಾವಾರು ಶಿಕ್ಷಕರು ಉಪಸ್ಥಿತರಿದ್ದರು.
ಸುಮಾರು 8 ವರ್ಷಗಳಿಂದ ಗೋಕಾಕ್ ವಲಯದಲ್ಲಿ ನಡೆದುಕೊಂಡು ಬರ್ತಾ ಇದೆ. ಬಹಳ ಖುಷಿಯ ಸಂಗತಿ. ಬಹುತೇಕ ಇವತ್ತಿನ ದಿವಸ ಮನೆಯಲ್ಲಿರುವಂಥ ವಿದ್ಯಾರ್ಥಿಗಳು ಫೋನ್ ಮಾಡುವುದರ ಮೂಲಕ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೇಕಾಗಿದೆ. ಇತ್ತೀಚಿನ ದಿನಮಾನದಲ್ಲಿ ಪರೀಕ್ಷೆ ಅಂದ ತಕ್ಷಣ ಎಲ್ಲರಿಗೂ ಒಂದು ರೀತಿಯಾಗಿರುವಂಥ ಒತ್ತಡ, ಮಕ್ಕಳಿಗೆ ಒಂದು ರೀತಿಯಾಗಿರುವಂಥ ಒತ್ತಡ, ಪಾಲಕರಿಗೆ ಒಂದು ರೀತಿಯಾಗಿರುವಂಥ ಒತ್ತಡ, ಅಧಿಕಾರಿಗಳಿಗೆ ಮತ್ತು ಶಿಕ್ಷಕ ಬಂಧುಗಳಿಗೆ ಸಹಿತ ಒತ್ತಡದ ಮಧ್ಯದಲ್ಲಿ ನಾವೆಲ್ಲ ಪರೀಕ್ಷೆ ಎದುರಿಸ್ತಾ ಇದ್ದೀವಿ.